ಬರ ಹೇಳಿ ಕಳಿಸಿದನಂತೆ ರಾಮದೇವ ಎಂದೊಡನೆಯೇ ದಡ ದಡ ಧಾವಿಸಿ ಅಣ್ಣನ ಪಾದಕ್ಕೆ ವಂದಿಸುತ್ತಲಿ ಆ ಸೌಮಿತ್ರಿ. ಎರಗುವೆನೋ ನಿನ್ನ ಚರಣ ಕಮಲಕ್ಕೆ ಎನ್ನೆನುತ್ತಲಿ ಆ ಸೌಮಿತ್ರಿ. ರಾಮ ರಘುರಾಮ ರಾಮ ಶ್ರೀರಾಮ ಜೈ ಜೈ ರಾಮ್ ಸೀತಾರಾಮ್ ಜಾನಕಿ ಬಲ್ ರಾಮ ರಘುರಾಮ ರಾಮ ಶ್ರೀರಾಮ ರಾಮ. ಓಡೋಡಿ ಬಂದ ಲಕ್ಷ್ಮಣ ಸ್ವಾಮಿ ಅಣ್ಣನಿಗೆ ನಮಸ್ಕಾರ ಮಾಡಿ ಕೇಳ್ಕೊಂಡ, ಬರ ಹೇಳಿ ಕಳಿಸಿದೀಯ ಅಂತ ಅಣ್ಣ, ನನ್ನನ್ನು ಕರೆಸಲು ಕಾರಣವೇನು? ಅದೇನು ಹೇಳಣ್ಣ, ಕ್ಷಣ ಮಾತ್ರದಲ್ಲಿ ನೀನು ಹೇಳಿದ್ದನ್ನ ನಿನ್ನ ಪಾದ ಸಾಕ್ಷಿಯಾಗಿ ಶಿರಸಾವಹಿಸಿ ಮಾಡಿ ನಿನ್ನ ಕಣ್ಣೆದುರಿಗೆ ನಾನು ತೋರಿಸ್ತೀನಿ ಎಂದ. ಲಕ್ಷ್ಮಣ, ನಿನ್ನಿಂದ ಒಂದು ಕಾರ್ಯವಾಗಬೇಕಲ್ಲಪ್ಪ. <laughs> ಒಂದು ಕಾರ್ಯನ ಹೇಳಣ್ಣ, ನೂರಾರು ಕಾರ್ಯವನ್ನು ಒಂದೇ ಸಾರಿ. ಹಾಗೇನಿಲ್ಲ ಲಕ್ಷ್ಮಣ, ನಾವು ದೇವಗಂಗೆಯನ್ನು ದರಗಿಳಿಸಿದವರು, ಕೊಟ್ಟ ಮಾತಿಗೆ ಯಾವತ್ತಿಗೂ ತಪ್ಪದೇ ಇರ್ತಕ್ಕಂಥವರು, ಮುಂದಿಟ್ಟ ಹೆಜ್ಜೆಯನ್ನು ಹಿಂತೆಗೆದೇ ಬರ್ತಿರ್ತಕ್ಕಂಥವರು. ಸೂರ್ಯಕುಲ ವಂಶ ಸಂಜಾತದ ರಾಜರು ಎಂತಹವರೆಂದರೆ ನಿನಗದು ಚೆನ್ನಾಗಿ ಗೊತ್ತಿದೆ. ಸತ್ಯ ಅಣ್ಣ, ನೀನು ಹೇಳುತ್ತಿರುವ ಮಾತು ಸತ್ಯ. ಆದರೆ ಮುಂದಿಟ್ಟ ಹೆಜ್ಜೆಯನ್ನು ಹಿಂತೆಗೆಯೋದಿಲ್ಲ, ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅಂತ ವಚನ ಕೊಡುವಂದ. ನಡೆಸುವೆನೋ ನಿನ್ನಾಣೆ ರಾಮ, ಎತ್ತ ತಾಯಿ ಕೌಸಲ್ಯಯಾಣೆ, ತಂದೆ ದಶರಥನಾಣೆ, ಅತ್ತಿಗೆ ಸೀತೆಯಾಣೆ ರಾಮ. ರಾಮ. ಸ್ವರ್ಗದಲ್ಲಿರುವ ನಮ್ಮ ತಂದೆ ದಶರಥನಾಣೆ, ಮಾತೆ ಕೌಸಲ್ಯಾಣೆ, ರಾಮ ನಿನ್ನಾಣೆ, ನಮ್ಮತ್ತಿಗೆ ಸೀತೆಯಾಣೆ, ಸೂರ್ಯಚಂದ್ರಾಣೆ ನಾನು ನಡ್ಸ್ಕೊಡ್ತೀನಿ ಹೇಳಣ್ಣ. ಮಾತನ್ನ ಕೊಟ್ಟ ಲಕ್ಷ್ಮಣ ಅವನೇ ಕೆಟ್ಟ. ಲಕ್ಷ್ಮಣ, ದೋಷಪೂರಿತಳಂತೆ ನಿಮ್ಮತ್ತಿಗೆ, ಜನಗಳ ಬಾಯಲ್ಲಿ ನಾನು ಕೇಳಕ್ಕಾಗ್ತಾ ಇಲ್ಲ. ನಿರ್ಜನವಾದ ಪ್ರದೇಶ, ಹುಲಿ ಕರಡಿ ಸಿಂಹ ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ಅಭಯಾರಣ್ಯಕ್ಕೆ ಕರೆದುಕೊಂಡು ಹೋಗಿ ನಿನ್ನತ್ತಿಗೆಯನ್ನ ಬಿಟ್ಟು ಬಾ ಲಕ್ಷ್ಮಣ, ಬಿಟ್ಟು ಬಾ ಎಂದರೆ ನಿಂತಿದ್ದ ಲಕ್ಷ್ಮಣ ಸ್ವಾಮಿ ಹಾಗೆ ತಪ್ಪನೆ ಸುರಿದ. ನಾಗವೇಣಿ ಜಾನಕಿಯ ಕಾಡಿಗಟ್ಟುವೆಯ ರಾಮ, ನಾಗವೇಣಿ ಅಣ್ಣ ನಿನಗೆ ಯಾವ ಧರ್ಮ ಯಾವ ಕಾರ್ಯವಿದೋ ರಾಮ. ಅಣ್ಣ ರಾಮ ರಾಮ ರಾಮ. ಬೇಡಣ್ಣ, ಅತ್ತಿಗೆ ಗರ್ಭದಲ್ಲಿ ನಮ್ಮ ವಂಶದ ಜ್ಯೋತಿ ಬೆಳೀತಾ ಇದೆ. ತುಂಬಿದ ಗರ್ಭಿಣಿ ನನ್ನ ಅತ್ತಿಗೆ. ಈ ಕಾರ್ಯ ನನ್ನ ಕೈಯಿಂದ ಆಗಲ್ಲ ಅಣ್ಣ, ಆಗಲ್ಲ ಅಂದ್ರೆ ಲಕ್ಷ್ಮಣ ಸೂರ್ಯಕುಲ ವಂಶದ ಅರಸರು ಎಂತ ಕೊಟ್ಟ ವಚನಕ್ಕಾಗಿ ತನ್ನ ಮೈನ ಮಾಂಸವನ್ನೇ ಕತ್ತರಿಸಿಕೊಟ್ಟಂತ ಶಿಬಿಚಕ್ರವರ್ತಿಗಳು ನಮ್ಮ ವಂಶದಿಂದ. ದೇವಲೋಕದ ಸುರಗಂಗೆಯನ್ನ ಧರೆಗೆ ತಂದು ಕೀರ್ತಿಯನ್ನು ಪಡೆದಂತವರು ನಮ್ಮ ವಂಶದವರು. ಸತ್ಯಕ್ಕಾಗಿ ಹೆಂಡತಿ ಮಗನನ್ನೇ ಮಾರಿಕೊಂಡಂತ ಮಹಾ ಹರಿಶ್ಚಂದ್ರ ವಂಶದವರು ನಾವು. ಅಣ್ಣ ರಾಮ, ಎಂತಹ ಸಂದಿಗ್ಧ ಪರಿಸ್ಥಿತಿಗೆ ನನ್ನಂತ ತಂದೊಡ್ಬಿಟ್ಟೆ ರಾಮ ಅಂತ ಕುಸಿದು ಹಾಗೆ ಕೆಳಗೆ ಬಿದ್ದ. ತೊಲಗೋ, ನಿನ್ನ ಕಾರ್ಯವನ್ನು ಸಾಧನೆ ಮಾಡು ಅಂದರೆ ತಲೆ ಬಗ್ಗಿಸಿಕೊಂಡು ಲಕ್ಷ್ಮಣ ಸ್ವಾಮಿ ಅರಮನೆಯಿಂದ ಈಚೆ ಬಂದರು. ಒಂದು ಸಲ ರಾಮದೇವರು ಸೀತಮ್ಮನವರಿಗೆ ಹೇಳಿದ್ರಂತೆ, ನಿನ್ನ ಕೋರಿಕೆ ನಾನು ನೆರವೇರಿಸಿಕೊಡ್ತೀನಿ ಅಂತ. ಏನು ಕೋರಿಕೆ? ಗಲಗಲನೆ ಹರಿಯುವ ನದಿ ನೀರಿನಲ್ಲಿ ಸ್ನಾನ ಮಾಡಬೇಕು, ಕಿಲಕಿಲನೆ ಹಾಡುವ ಹಕ್ಕಿಗಳ ಗಾನದ ಇಂಪನ್ನು ಕೇಳಬೇಕು, ಋಷಿ ಮುನಿಗಳ ವನದಲ್ಲಿ ನಾನು ವಾಸ ಮಾಡಬೇಕು ಅಂತ ಬಯಕೆಯನ್ನು ಕೇಳ್ಕೊಂಡಿದ್ರಂತೆ. ರಾಮದೇವರು ಸಮಯ ಬಂದಾಗ ನಾನು ನಡ್ಸ್ಕೊಡ್ತೀನಿ ಅಂದ್ರು. ನೋಡಿ, ಯಾವುದಕ್ಕೂ ವಿಧಿಯಾಟ ಅಂತ ಇದೆಯಲ್ಲ, ಆ ವಿಧಿಯಾಟ ಒದಗಿ ಬಂದಾಗ ನಾನು ನಡ್ಸ್ಕೊಡ್ತೀನಿ ಅಂದಾಗ ಅದೇ ಸಮಯಕ್ಕೆ ಸರಿಯಾಗಿ ತುಂಬಿದ ಗರ್ಭಿಣಿ ಉದ್ಯಾನವನದಲ್ಲಿ ಆಟಪಾಠವನ್ನು ಆಡ್ತಾ ಸಖೀರ್ ಜೊತೆ ಓಡಾಡ್ತಿದ್ಲು. ಲಕ್ಷ್ಮಣ ಸ್ವಾಮಿ ಬಂದು ನಿಂತ್ಕೊಂಡು ನೋಡ್ತಾರೆ. ಕರೆಯಲೆ ನನ್ನತ್ತಿಗೆಯ ಕರೆದೊಯ್ವೆ ಬಾ ಜನಕನಾ ಜನರ ಮನೆಗೆ ಸೀಮಂತಕ್ಕೆ ಎಂದು. ಕರೆಯಲೇ ನನ್ನತ್ತಿಗೆಯ, ಒಂಬತ್ತನೇ ತಿಂಗಳು ತುಂಬಾಯ್ತು, ನಿನಗೆ ಸೀಮಂತ ಮಾಡ್ತೀನಿ ಬಾತಿಗೆ ಅಂತ ಕರ್ಕೊಂಡು ಹೋಗ್ಲೆ. ಬಯಕೆ ಏನೆಂದು ಹೇಳು, ನಿನ್ನ ಮೈದುನ ನಾನು ನಡ್ಸ್ಕೊಡ್ತೀನಿ ಅಂತ ಕರೀಲೆ. ಆ ದುಃಖ ಪಡ್ತಾ ಅಲ್ಲೇ ನಿಂತಿದ್ರೆ ಆ ಕಡೆಯಿಂದ ಈ ಕಡೆಗೆ ಜಿಂಕೆಯಂತೆ ನಲಿದಾಡುತ್ತಿರುವ ಯಾವ ಸೀತಮ್ಮ ಲಕ್ಷ್ಮಣನನ್ನು ನೋಡ್ಬಿಟ್ಲು. ಓಹೋ, ನನ್ನ ಮೈದುನ ಲಕ್ಷ್ಮಣ, ಲಕ್ಷ್ಮಣ ಮೈದುನ ಅಂತ ಓಡೋಡಿ ಬರ್ತಳಂತೆ. ಕಣ್ಣಲ್ಲಿ ಕಣ್ಣೀರರಿತಾ ಇದೆ. ಬಾಚಿ ಲಕ್ಷ್ಮಣನ ತಬ್ಕೊಬಿಟ್ಲು. ಯಾವ ರೀತಿ ಎತ್ತವಳು ಮಗನನ ಯಾವ ರೀತಿಯಲ್ಲಿ ನನ್ನ ಮಗ ದೊಡ್ಡವನಾಗಿದ್ದಾನೆ ಎಂಬುದನ್ನು ತಿಳಿದರೂ ಕೂಡ ಆ ಮಗನೆಂಬ ಭಾವನೆಯಿಂದ ತಬ್ಕೋತಾಳೋ, ಅದೇ ರೀತಿಯಾಗಿ ಮಾತೆಯ ಸ್ಥಾನದಲ್ಲಿರ್ತಕ್ಕಂಥ ಸೀತಮ್ಮನನ್ನ ಆ ಲಕ್ಷ್ಮಣ ಸ್ವಾಮಿ ಆ ಮೈದುನನ್ನ ಸೀತಮ್ಮ ಬಾಚಿ ತಪ್ಪಿಕೊಂಡಂತೆ. ಯಾಕೋ ಕಂದಳ್ತಾ ಇದೆಯಾ, ಏನಾಯ್ತು, ಅಣ್ಣನಿಂದ ಏನಾದ್ರು ನಿನ್ ತೊಂದರೆ ಆಯ್ತಿ ಅಂತ ನೀರನ್ನ ಕಣ್ಣೀರು ಒರೆಸ್ತಾಳೆ. ಇಲ್ಲ ತಾಯಿ, ವೈರಿಗಳಿಂದ ಏನಾದರೂ ಉಪದ್ರವ ಇಲ್ಲಮ್ಮ. ಮತ್ತ್ಯಾಕಪ್ಪ? ನಿಮಗೆ ಬಯಕೆಯಂತೆ ಪರಮ ಪಾಪಿ ನಾನದ ನೀಡೇರಿಸಬೇಕಂತೆ. ಅಣ್ಣ ರಾಮನಾಜ್ಞೆ ಆಗಿದೆ ಅಮ್ಮ. ಓಹೋ, ಅಷ್ಟಕ್ಕೆ ದುಃಖ ಪಡ್ತಾ ಇದೀಯಾ? ನಾನು ಇನ್ನೊಂದು ಸಲ ಈ ಮಾತನ್ನು ಕೇಳ್ಕೊಂಡಿದ್ದೆ ರಾಮರ ಹತ್ರ. ಕಿಲ ಕಿಲನೆ ಹಾಡುವ ಹಕ್ಕಿಗಳ ಗಾನದಿಂಚರವನ್ನು ಕೇಳಬೇಕು, ಗಲಗಲನೆ ಹರಿಯುವ ನದಿ ನೀರಿನಲ್ಲಿ ಸ್ನಾನ ಮಾಡಬೇಕು, ಋಷಿಮುನಿಗಳವ ಆಶ್ರಮದಲ್ಲಿ ವಾಸ ಮಾಡಬೇಕು ಅಂತ ಅದನ್ನ ನೆರವೇರಿಸಿಕೊಟ್ಟಿದ್ದಾರೆ. ನಡೇ ನೋಡಿ, ಭಗವಂತ ಒಂದೊಂದು ಸಾರಿ ನಾವೇನು ಬೇಕಾ ಆಗ್ಬೇಕು ಅನ್ನೋದನ್ನ ನಮ್ಮ ಬಾಯಲ್ಲಿ ಹೇಳಿಸ್ತಾನಂತೆ, ಅದು ನಾವು ಅರ್ಥ ಮಾಡ್ಕೋಬೇಕು. ನಾನೊಂದ್ಸರಿ ಹಿಂಗೆ ಬೆಂಗಳೂರಿಂದ ಕತೆಗೆ ಹೋಗ್ತಾ ಇದ್ದೆ. ಆ ಕಲಸ್ವಾಳೆ ಬಸ್ ಸ್ಟಾಪ್ ಹತ್ರ ಸಿಗ್ನಲ್ ಬೀಳ್ತು. ಅವನ ಪಾಪ ಎಲ್ಲೋ ಹೋಗ್ಬೇಕಾಗಿತ್ತು. ಏಯ್ ಸ್ವಲ್ಪ ನಿಲ್ ನಿಲ್ಸಿದ ಹಂಗೆ ಬಸ್ಸ ಅಂದ. ಯೋ ಸಿಗ್ನಲ್ ಬಿದ್ದೋಯ್ತು, ನೀನು ಇಳಿಬೇಡ, ಇಲ್ಲದೆ ನಾನು ಅರ್ಜೆಂಟ್ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕಾ, ನಾನು ಆಸ್ಪತ್ರೆಗೆ ಹೋಗ್ಬೇಕು, ತೆಗೆ ಬಾಗ್ಲ ಅಂದ. ಡೋರ್ ತೆಗೆದು ಬಿಟ್ಟ, ಸಿಗ್ನಲ್ ಬಿದ್ದೋಯ್ತು. ಹಿಂದಿಂದ ಅವನೊಬ್ಬನು ಕೂತ್ಕೊಂಡು ಹೊಂಟೇ ಹೋದ.
ಆಸ್ಪತ್ರೆಗೆ ಹೋದ.
ಕಾರ್ಪೊರೇಷನ್ ಬಂದರು, ಎತ್ತು ಹಾಕೊಂಡು ಹೋದರು, ಎಲ್ಲಿಗೆ ಸೇರಿಸಿದ್ರು?
ಆಸ್ಪತ್ರೆಗೆ.
ಅವ್ನು ಕೇಳ್ಕೊಂಡದ್ದೇನೋ,
ಅಯ್ಯೋ ಶಿವನೇ.
ಆ ವಿಧಿ ಅಂತಕ್ಕಂಥವನು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ, ಪ್ರತಿಯೊಬ್ಬರ ಆಟದಲ್ಲಿಯೂ, ಪ್ರತಿಯೊಬ್ಬರ ಮನೆಯಲ್ಲಿಯೂ, ಪ್ರತಿಯೊಬ್ಬರ ಮನಸ್ಸಲ್ಲಿ ನಿಂತು ತಾನು ಆಟ ಆಡಿಸ್ತಾ ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೀತಮ್ಮ ಹೇಳಿದಂತೆ, ನನಗೆ ಯಾಕೆ ನೀನು ದುಃಖ ಪಡ್ತೀಯಾ, ನೀನಿರುವಾಗ ನನಗೆ ಯಾಕೆ ಭಯ, ನಡೆ ಇದನ್ನೆಲ್ಲ ನಾವು ನೋಡಿಕೊಂಡು ಬರೋಣ ಅಂತ ಹೇಳಿ ಓಡೋಡಿ ಬಂದು ರಥದಲ್ಲಿ ಕೂತ್ಕೊಂಡಂತೆ. ದುಃಖದಿಂದ ರಥ ನಡೆಸ್ತಾ ಇದ್ದಾನೆ ಲಕ್ಷ್ಮಣ. ಮುಂದಡಿ ಹಿಡದೆ ಹಾ ತುರುಗಗಳು ಕುರಪುಟವ ಹಿಂದಕ್ಕೆ ಎಳಿತಾ ಇವೆ. ಜಗದ ತಾಯಿ ಜಾನಕಿಯ ಕ ಕಾನನಕ್ಕೆ ಒತ್ತೊಯ್ಯುವ ಕಾರ್ಯವನಾವದೆಂತು ಗೈಯಲಿ. ಜಗದ್ರಕ್ಷಕ್ಕೆ ಯಾರು ಜಾನಕಿಯನ್ನು ಕರೆದುಕೊಂಡು ಹೋಗ್ತಕ್ಕಂಥ ಪಾಪದ ಕಾರ್ಯ ನಾನು ಯಾಕೆ ಮಾಡಲಿ ಅಂತ ಹೇಳಿ ಆ ಹೆಜ್ಜೆನ ಹಿಂದಕ್ಕಾಗ್ತಾ ಇದ್ರೆ ತನ್ನ ಕೈಯಿಂದ ಭಾರವನ್ನು ಹೇ ಎಂದ. ಸರಸರ ಹೊರಟಿತು ರಥವ ಕಣದಿ ಕಾನನ ಮಾರ್ಗ ಏರುತ್ತಲೀ ಹಲವು ನದಿಗಳನ್ನು ಗಮಿಸುತ್ತಲೀ ಹೊರಟಿರುವ ರಥವಾಗ. ರಾಮನ ಚರಿತವ ತಿಳಿಯದ ನರರೋ ಮೆರವರ ಈ ಜಗದೊಳಗೆ. ಮಹಾದೇವ ಮಹಾದೇವ.
ನಡೆಯುತ್ತಲೇ ಇದೆ ರಥ. ಸಾಯಂಕಾಲವಾಗ್ತಾ ಇದೆ. ಹಕ್ಕಿ ಪಕ್ಷಿಗಳೆಲ್ಲ ತಮ್ಮ ಗೂಡನ್ನು ಸೇರ್ತಾ ಇವೆ. ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ಮನೆ ಸೇರ್ತಾ ಇದ್ದಾರೆ. ರಥ ಪ್ರಯಾಣ ನಡೀತಾನೇ ಇದೆ. ಯಾವ ಸೀತಮ್ಮನ ಕಣ್ಣಲ್ಲಿ ಕಣ್ಣೀರು ಬರದೆ ಅಲ್ಲಲ್ಲಿ ಕಂಡ ವೃಕ್ಷಗಳನ್ನು ಗಿಳಿಗಳನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ದಾಳೆ. ಅಲ್ಲಿ ನೋಡು ಲಕ್ಷ್ಮಣ, ಆ ಗಿರಿಯನ್ನು ನೋಡು, ಇದೋ ಈ ಜರಿಯನ್ನು ನೋಡು, ಆ ಪಕ್ಷಿಗಳನ್ನು ನೋಡು ಅಂತ ಮುದ್ದು ಮುದ್ದಾದ ಮಾತಾಡ್ತಾ ಇದ್ದಾಳೆ. ಅದು ಲಕ್ಷ್ಮಣನಿಗೆ ಸಹಿಸಲಾಗದೆ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದೆ. ಒಂದು ಸಾರಿ ಹಿಂದಿರುಕೊಂಡು ನೋಡ್ತಾಳಂತೆ, ಲಕ್ಷ್ಮಣ ಯಾಕಪ್ಪ ಸಾಯಂಕಾಲವಾಗ್ತಾ ಇದೆ, ರಥ ಮುಂದಕ್ಕೆ ಹೋಗ್ತಾ ಇದೆ. ರಾಮದೇವರು ಕೋಪ ಮಾಡ್ಕೋತಾರೆ, ಬೇಗ ರಥವನ್ನು ನಿಲ್ಲಿಸು, ಆ ಕುದುರೆಗೆ ಉರುಳಿ ಹುಲ್ಲನ್ನು ಹಾಕು, ಹಿಂತಿರುಗಿ ಬೇಗ ಹೊರಟೋಗೋಣ ಅಂದ್ರೆ ಕೆಳಗಿಳಿದ ಲಕ್ಷ್ಮಣ ಒಂದೆಡೆ ಓಡೋಡಿ ಹೋಗಿ ಬಂಡೆ ಕಲ್ಲಿನ ಮೇಲೆ ಕುಳಿತಿದ್ದಾನೆ. ಅಮ್ಮ ಏಕಪ್ಪ ಪಾಪಿಯಾದ ನಾನು ನಿನ್ನನ್ನು ಇಲ್ಲಿಗೆ ಮತ್ತೆ ಹಿಂತಿರುಗಿ ಕರೆದುಕೊಂಡು ಹೋಗಲು ತಂದು ಕರೆತಂದಿಲ್ಲ ತಾಯಿ. ಅಂದರೆ ಅಣ್ಣ ರಾಮನಾಜ್ಞೆ ತಾಯೇ, ಬಿಟ್ಟು ಬಾರೋ ನಿನ್ನತ್ತಿಗೆಯ ದಟ್ಟಡವಿಗೆ ಎಂದು ಕೊಟ್ಟಿಹನು ಎನಗಪ್ಪಣೆಯ ತಾಯೆ, ನಾ ನಿಮ್ಮ ಚರಣ ಸೇವಕ ಅಮ್ಮ. ನನಗಾಜ್ಞೆ ಆಜ್ಞೆ ಕೊಟ್ಟಿದ್ದಾನೆ. ಕಡುಪಾಪಿ ರಾಮನಿಗೆ ಕೇಡು ಬುದ್ಧಿ ಏನು ಬಂದೊದಗಿತು ಕಾಣತಾಯೇ ಎಂದರೆ ಲಕ್ಷ್ಮಣ ಮತ್ತೊಂದು ಮಾತನ್ನ ಆಡಿ ಎಚ್ಚರ. ನನ್ನ ಸ್ವಾಮಿಯನ್ನು ಕಡುಪಾಪಿ ರಾಮ ಅಂತೀಯಲ್ಲೋ. ನೋಡಿ, ಆ ಹೆಣ್ಣಿಗೆ ತನ್ನ ಪತಿಯನ್ನ ಬೈಯುವಾಗ ತಡ್ಕೊಳಕ್ಕಾಗ್ಲಿಲ್ಲ. ನನ್ನ ಪತಿಯನ್ನ ಕಡುಪಾಪಿ ಅಂತೀಯ, ನನ್ನ ಸ್ವಾಮಿ ಕಡುಪಾಪಿ ರಾಮ ಅಲ್ಲ ಕಣೋ, ಕರುಣಾಳು ರಾಮ, ಕರುಣಾಳು ರಾಮ ಕಾಣೋ. ನಾವು ಮಾಡಿದ ಪಾಪ ಕರ್ಮಗಳಿಗೆ ತಕ್ಕಂತೆ ಹಾ ಭಗವಂತ ವಿಧಿ ಆಟ ಆಡಿಸ್ತಾ ಇದ್ದಾನೆ ವಿನಃ ಅದಕ್ಕೆ ನಾವು ರಾಮನ ಮೇಲೆ ನಾವು ಈ ದೂರನ್ನು ಹೊರಿಸುವುದು ಇದು ಯಾವ ನ್ಯಾಯ, ಇದು ಯಾವ ಲೆಕ್ಕ? ನನ್ನ ರಾಮ ಕರುಣಾಳು ರಾಮ. ನೋಡಿ, ಹೆಣ್ಣು ಮಕ್ಕಳ ಧೈರ್ಯ ಸ್ಥೈರ್ಯ, ಒಳ್ಳೆ ಕುಲದಲ್ಲಿ ಹುಟ್ಟಿದಂತೆ ಹೆಣ್ಣು ಮಕ್ಕಳಿಗೆ ಇರಬೇಕಾದ ಸ್ಥಾನಮಾನದ ಪ್ರೌಢ್ಯತೆ ಹಾಗಿರ್ಬೇಕು ಕಣವ್ವ. ಈಗ ನಮ್ಮ ಹೆಣ್ಮಕ್ಳು ಏನಾರು ಕೆಲವರು ಮಾವ ಹಂಗೆ ಮ ಮನೆ ಕಡೆ ತಿರ್ಗಾಡ್ಕೊಂಬಾರೋ ಒದ್ದ ಅಂದಂಗೆ, ಯಾಕವ್ವ ಅಯ್ಯೋ ನಮ್ಮ ಮನೆಯವನ್ ಗೋಳು ತಿರ್ಗಾ ಹಂಗೆ ಆಗ್ಬಿಟ್ಟದ ಕಣ್ಬಾರೋ, ಹೊಸಿ ಕುಂಡ್ರಸ್ಕೊಂಡು ಉಗಿವಂತೆ. ನೋಡಿ, ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಬೇರೊಬ್ಬರನ್ನ ಕರ್ಕೊಬಂದು ಅವರಿಗೆ ಉಗಿಸ್ಬೇಕು. ಅಲ್ಲ, ಇಲ್ಲಲ್ಲ, ಇಲ್ಲೆಲ್ಲ ಒಳ್ಳೆ ಜನ, ಇದು ಬೇರೆ ಕಡೆ ವಿಚಾರ. ಆ ಸತಿ ದಂಪತಿಗಳ ಬಾಂಧವ್ಯ ಅಂದರೆ ರಾಮನಿಗೆ ಸತಿಯಾದವಳು ಸೀತೆ ಒಬ್ಬಳೇ, ಸೀತೆಗೆ ಪತಿಯಾದವನು ರಾಮನೊಬ್ಬನೇ, ಪರಮೇಶ್ವರನಿಗೆ ಸತಿಯಾದವಳು ದಾಕ್ಷಾಯಣಿ ಒಬ್ಬಳೇ, ದಾಕ್ಷಾಯಣಿಗೆ ಪತಿಯಾಗ್ತಕ್ಕಂಥವನು ಪರಮೇಶ್ವರನೊಬ್ಬನೇ. ಈ ಜಗತ್ತಲ್ಲಿ ಬೇರೊಬ್ಬರು ಅನ್ಸ್ಕೊಳ್ಳಲ್ಲ, ಅವರೇ ನಮ್ಮ ಆದರ್ಶದ ದೈವ ಮೂಲಗಳು ಅಂದ ಮೇಲೆ ನಿಜ ತಾಯಿ, ನಿಜ. ನಾವು ಮಾಡಿದ ಪಾಪಕರ್ಮಕ್ಕೆ ಆ ಫಲಗಳನ್ನು ಕೊಟ್ಟಿದ್ದಾನೆ ರಾಮದೇವರು ಅಂದ ಮೇಲೆ ನಾವು ಅವರನ್ನು ನಿಂದಿಸಿ ಫಲವಿಲ್ಲ. ಬಿಟ್ಟು ಹೋಗು ಲಕ್ಷ್ಮಣ. ಆದರೆ ಬಿಟ್ಟು ಹೋಗುವ ಮುನ್ನ ನಾನು ನಿನಗೊಂದು ಮಾತನ್ನು ಹೇಳ್ತೀನಿ ಕಣಪ್ಪ, ನಡ್ಸ್ಕೊಟ್ಬಿಡು. ಹೇಳಮ್ಮ. ಬರುವ ಗಾಬರಿಯಲ್ಲಿ ನಾನು ನನ್ನ ಜನಕರಾಜ ನರಮನೆಯಿಂದ ಬರುವಾಗ ಜರತಾರಿ ಸೀರೆ, ಪೈತಾಣಿ ಕುಪ್ಪಸ, ಕಡಗ, ಕಾಲುಂಡಿಗೆ ವಜ್ರ ಡಾವು ಎಲ್ಲವನ್ನ ನಾನು ಉಟ್ಕೋಬೇಕು, ತೊಟ್ಕೋಬೇಕು, ಎಲ್ಲ ಹೆಣ್ಣಂತೆ ನಾನು ಚೆನ್ನಾಗಿ ಕಾಣಬೇಕು, ಎಲ್ಲರ ಹೆಣ್ಣು ಮಕ್ಕಳಂತೆ ನನ್ನ ಅಸಲಿ ಮನಸ್ಸಿನಲ್ಲಿ ಆಸೆ ತುಂಬಿಕೊಂಡು ಬೇಕಾದಷ್ಟು ತಂದೆ. ಉಡಬೇಕಾಗಲಿ ತೊಡಬೇಕಾಗಲಿ ಆ ಭಾಗ್ಯವನ್ನು ನಾವು ಕೊಡ್ಕೊಂಬಂದಿರ್ಬೇಕು. ಕೊಟ್ಟು ಬಿಡ ನಿನ್ನ ಸತಿ ಊರ್ಮಿಳೆಗೆ ಅವನು ಲಕ್ಷ್ಮಣ. ಆ ಒಡವೆಯೆಲ್ಲ ನಿನ್ನ ಹೆಂಡ್ತಿಗೆ ಊರ್ಮಿಳೆ ಕೊಟ್ಬಿಡಪ್ಪ. ಆಗ್ಲಿ ಆಗ್ಲಿ ಅಮ್ಮ. ಇನ್ನೊಂದು ಮಾತು ಹೇಳ್ತೀನಪ್ಪ. ಬರುವಾಗ ಗಾಬರಿಯಲ್ಲಿ ನಾನು ಸಾಕಿದ ಗಂಗೆ ಗೌರಿ ಎಂಬ ಎರಡು ಹಸುಗಳಿಗೆ ಏನು ಹೇಳದೆ ಬಂದ್ಬಿಟ್ಟೆ. ನಾನು ಹೋಗು ಮುಖ ತೋರುವ ತನಕ ತೊಟ್ಟು ನೀರನ್ನಾಗಲಿ ತುಸು ಹುಲ್ಲನ್ನಾಗಲಿ ಅವು ತಿನ್ನುವುದಿಲ್ಲ. ಹೋದ ತಕ್ಷಣ ಹೇಳ್ಬಿಡು, ನಿಮ್ಮಮ್ಮ ಇನ್ನು ಬರೋದಿಲ್ಲ, ಹುಲ್ಲು ಮೇವನ್ನು ತಿಂದು ಹಾಯಾಗಿರಿ ಅಂತ ಹೇಳ್ಬಿಡು. ಹಾಗೆ ಆಗ್ಲಮ್ಮ. ಕಡೆಯದಾಗಿ ನೊಂದೇ ಒಂದು ಮಾತು ಲಕ್ಷ್ಮಣ, ಅಯೋಧ್ಯ ನಗರಕ್ಕೆ ನೀನು ಹೋದೊಡನೆಯೇ ರಾಮದೇವರಿಗೆ ವಿಚಾರವನ್ನು ಹೇಳ್ಬಿಡು. ಏನಂತ ಹೇಳಮ್ಮ? ನಮ್ಮ ಅಯೋಧ್ಯ ನಗರದಲ್ಲಿ ಹೆಣ್ಣು ಮಕ್ಕಳು ಯಾರಾದರೂ ಜನಿಸಿದ್ದೆ ನಿಜವಾದರೆ ಯಾವ ಹೆಣ್ಣಿಗೂ ಸೀತೆ ಎಂದು ಹೆಸರನ್ನು ಮಾತ್ರ ಇರಿಸಬೇಡ ಲಕ್ಷ್ಮಣ. ಸೀತೆ ಯಾಕಮ್ಮ ಯಾಕಮ್ಮ ಸೀತೆ ಎಂದು ನಾನುಂಡ ಊಟವೇ ಸಾಕಾಗಿದೆಯಪ್ಪ. ಸೀತೆ ಎಂದು ಹೆಸರಿಟ್ಟುಕೊಂಡು ನಾನು ಊಟ ಮಾಡಿದ ಸಂತೋಷವೇ ಸಾಕಾಗಿದೆ. ನನ್ನ ಯಾವ ಹೆಣ್ಣು ಮಕ್ಕಳಿಗೆ ಈ ಕಷ್ಟ ಬರಬಾರದು. ಹೋಗು ಕಂದ, ಹೋಗು. ಬಾಳಿನಾನಂದ ದೀಪ ನಂದಿದೆ, ಸುತ ಘೋರಾಂಧಕಾರ ತುಂಬಿದೆ, ಏ ಪರಮಾತ್ಮ ಪಾರು ಮಾಡಬಾರದೆ, ನಮ್ಮ ಪರಿತಾಪವ ಕೇಳಬಾರದೆ. ಏತಕೋ ದೇವ ನಿನಗೆ ಈ ಘೋರ ಕೋಪ ಭಕುತರಿಗೆ, ಏತಕೋ ದೇವ ನಿನಗೆ ಈ ಘೋರ ಕೋಪ ಭಕುತರಿಗೆ, ಕಾಪಾಡು ಕೈ ಹಿಡಿದು ಎಮ್ಮನು ತೋರಯ್ಯ ಸರಿದಾರಿಯ ದೇವರೇ ಆನಂದದಿ.